Hi friends, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಭವ್ಯ ಗೌಡ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ four into four cross cut wire bag ಯಾವ ರೀತಿ ಹಾಕೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಮೆಷರ್ಮೆಂಟನ್ನು ನೋಡೋದಾದರೆ ಒಂದಡಿ, ಮತ್ತು ರಿವರ್ಸಲ್ಲಿ ಎರಡಡಿ, ಮತ್ತು ಮುಂದೆಯಿಂದ ಮೂರಡಿ, ಮತ್ತು ರಿವರ್ಸಲ್ಲಿ ನಾಲ್ಕಡಿ, ಮತ್ತು ಮುಂದೆಯಿಂದ ಐದು, ಮತ್ತು ರಿವರ್ಸಲ್ಲಿ ಆರು, ಮತ್ತು ಮುಂದೆಯಿಂದ ಏಳು, ಮತ್ತು ರಿವರ್ಸಲ್ಲಿ ಎಂಟು, ಮತ್ತು ಮುಂದೆಯಿಂದ ಕಾಲು. ಎಂಟು ಕಾಲು ಅಡಿ ಮೆಷರ್ಮೆಂಟಲ್ಲಿ ನಾನು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ವೈರ್ನ ಕಟ್ ಮಾಡಿಕೊಂಡ್ರೆ ಸಾಕು, ಮಿಕ್ಕೆಲ್ಲ ವೈರ್ಸ್ನ ನೀವು ಇದೇ ವೈರ್ ಅಳತೆಯಿಂದ ಕಟ್ ಮಾಡ್ಕೋಬಹುದು. ನಾನು ಇಲ್ಲಿ ಗ್ರೀನ್ ಕಲರ್ ಇಪ್ಪತ್ನಾಲ್ಕು ವೈರು ಮತ್ತು ರೆಡ್ ಕಲರ್ ಇಪ್ಪತ್ನಾಲ್ಕು ವೈರ್ನ ಕಟ್ ಮಾಡ್ಕೊಂಡಿದ್ದೇನೆ. ನಂತರ ಫಸ್ಟ್ ಸ್ಟೆಪ್ ಬಂದು ಕಟ್ ಮಾಡಿರೋ ವೈರ್ಸ್ಗಳನ್ನ ಸಮ ಮಧ್ಯಕ್ಕೆ ಮಡ್ಚ್ಕೊಂಡು ಈ ರೀತಿ ನಾವು ನಾಟ್ನ ಹಾಕೋಬೇಕಾಗತ್ತೆ. ಕಟ್ ಮಾಡಿರೋ ಎಲ್ಲ ವೈರ್ಸ್ನು ಕೂಡ ನಾವು ಇದೇ ರೀತಿ ಸಮ ಮಧ್ಯಕ್ಕೆ ಮಡ್ಚ್ಕೊಂಡು ನಾಟ್ನ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾಟ್ ಹಾಕ್ಕೊಂಡು ವೈರ್ಸು ಸಮ ಇದೆಯಾ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಸಮ ಇಲ್ಲ ಅಂದರೆ ಅಡ್ಜಸ್ಟ್ಮೆಂಟ್ ಮಾಡಿ ಸಮ ಮಾಡ್ಕೋಬೇಕಾಗತ್ತೆ. ನೀವು ಹಾಕ್ತಕ್ಕಂಥ ಎಲ್ಲ ನಾಟ್ಸು ಕೂಡ ಇದೇ ರೀತಿ ವೈರ್ಸ್ ಎಲ್ಲವೂ ಕೂಡ ಸಮನಾಗಿ ಇರಬೇಕು. ಇದೇ ರೀತಿ ಗ್ರೀನ್ ಕಲರಲ್ಲಿ ಹನ್ನೆರಡು ನಾಟ್ ಬರುತ್ತೆ, ಮತ್ತು ರೆಡ್ ಕಲರಲ್ಲೂ ಕೂಡ ಅಷ್ಟೇ. ಎಲ್ಲ ವೈರ್ಸ್ನು ಕೂಡ ನೀವು ಈ ರೀತಿ ಸಮ ಮಧ್ಯಕ್ಕೆ ಮಡ್ಚ್ಕೊಂಡು ನಾಟ್ ಹಾಕೋಬೇಕಾಗತ್ತೆ. ಗ್ರೀನ್ ಕಲರಲ್ಲಿ ಹನ್ನೆರಡು ನಾಟ್ಸು ಮತ್ತು ರೆಡ್ ಕಲರಲ್ಲಿ ಹನ್ನೆರಡು ನಾಟ್ಸ್ ನಮಗೆ ಸಿಗುತ್ತೆ. ಈ ರೀತಿಯಾಗಿ ನೀವು ಫಸ್ಟ್ ಸ್ಟೆಪ್ಪು ಎಲ್ಲ ವೈರ್ಸ್ನು ಕೂಡ ನಾಟ್ ಹಾಕಿ ಇಟ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಕಂಪ್ಲೀಟ್ ಮಾಡಿ ಇಟ್ಕೊಂಡಿದ್ದೇನೆ, ನೋಡ್ತಾ ಇರಬಹುದು. ಗ್ರೀನ್ ಕಲರ್ ಹನ್ನೆರಡು ಮತ್ತು ರೆಡ್ ಕಲರ್ ಹನ್ನೆರಡು ನಾಟ್ಸ್ ನನಗೆ ಸಿಕ್ಕಿದೆ. ಇದು ಮೊದಲನೇ ಸ್ಟೆಪ್ ಆಗಿರುತ್ತೆ. ನಂತರ ನಾವು ನೆಕ್ಸ್ಟ್ ಸ್ಟೆಪ್ಪಲ್ಲಿ ಈ ನಾಟ್ಸ್ಗಳನ್ನ ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಮೊದಲಿಗೆ ನಾನು ಗ್ರೀನ್ ಕಲರ್ ನಾಟ್ನ ತಗೊಂಡಿದ್ದೇನೆ. ನೋಡಿ, ಈ ರೀತಿ ಇಟ್ಕೊಂಡಾಗ ಇಂಟು ಶೇಪ್ ಕಾಣಿಸ್ತಿದೆ ಅಲ್ವಾ ನಮಗೆ. ಈ ಇಂಟು ಶೇಪ್ ಮಾರ್ಕ್ ಏನು ಕಾಣಿಸ್ತಿದೆ, ಇಲ್ಲಿಗೆ ನಾವು ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದು ನಾಟ್ನ ಹಾಕೋಬೇಕಾಗತ್ತೆ. ನೋಡಿ, ಈಗ ನಮಗೆ two into two mini diamond ಶೇಪಲ್ಲಿ ನಮಗೆ ಮೊದಲನೇ ಇದು ಸಿಕ್ಕಿದೆ. ಮೊದಲಿಗೆ ನಾನು ಎರಡು ಗ್ರೀನ್ ಕಲರ್ನ ಹಾಕ್ಕೊಂಡಿದ್ದೇನೆ. ನಂತರ ರೆಡ್ ಕಲರ್ ವೈರ್ನ ಜಾಯಿಂಟ್ ಮಾಡ್ಕೋತಾ ಇದ್ದೇನೆ. ನೋಡಿ, ಈ ರೀತಿ ಇಟ್ಕೊಂಡಾಗ ಇಂಟು ಶೇಪ್ ಮಾರ್ಕ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿಗೆ ನಾವು ನಾಟ್ನ ಹಾಕೋಬೇಕಾಗತ್ತೆ. ಈ ರೀತಿ ನಾಟ್ ಹಾಕ್ಕೊಂಡು ಈ ರೀತಿ ಉಲ್ಟಾ ತಿರುಗಿಸ್ಕೊಂಡು ಎಲ್ಲನೂ ಕೂಡ ನಾಟ್ನ ಹಾಕೋಬೇಕಾಗತ್ತೆ. ಇದೇ ರೀತಿ ನಾನು ಇನ್ನೂ ಮೂರು ರೆಡ್ ಕಲರ್ ವೈರ್ನ not ಹಾಕೋಬೇಕಾಗುತ್ತೆ. ಇದು ಫೋರ್ ಇಂಟು ಫೋರ್ ಡಿಸೈನ್ ಆಗಿರೋದ್ರಿಂದ ನಾಲ್ಕು ರೆಡ್ ಕಲರ್ ವೈರ್ನ ನಾವು ಜಾಯಿಂಟ್ ಮಾಡ್ಕೋಬೇಕಾಗತ್ತೆ. ಈಗ ಒಂದು ನಾಟ್ ಆಗಿದೆ. ನಂತರ ಇದರ ಪಕ್ಕಕ್ಕೆ ಈ ರೀತಿ ಇಟ್ಕೊಂಡು ಇಂಟು ಶೇಪ್ ಕಾಣಿಸ್ತಿದೆ ಅಲ್ವಾ, ಇಲ್ಲಿಗೆ ನಾವು ನಾಟ್ನ ಹಾಕೋಬೇಕಾಗತ್ತೆ. ಇದೇ ರೀತಿ ಇನ್ನು ಎರಡು ರೆಡ್ ಕಲರ್ ವೈರ್ನ not ಹಾಕೋಬೇಕು. ನೋಡಿ ಯಾವ ರೀತಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳು ಅರ್ಥ ಆಗೋದಿಲ್ಲ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ನಾಲ್ಕು ರೆಡ್ ಕಲರ್ ವೈರ್ನ ಜಾಯಿಂಟ್ ಮಾಡ್ಕೊಂಡಾಗಿದೆ. ನಂತರ ಗ್ರೀನ್ ಕಲರ್ ವೈರ್ನ ಜಾಯಿಂಟ್ ಮಾಡ್ಕೋತಾ ಇದ್ದೇನೆ. ನೋಡಿ, ಈ ರೀತಿ ಇಂಟು ಮಾರ್ಕಲ್ಲಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿಗೆ ನಾವು ನಾಟ್ನ ಹಾಕೋಬೇಕಾಗತ್ತೆ. ಇದು ಫೋರ್ ಇಂಟು ಫೋರ್ ಡೈಮಂಡ್ ಆಗಿರೋದ್ರಿಂದ ಇವಾಗ ನಾಲ್ಕು ರೆಡ್ ಕಲರ್ ಆಗಿ ಈಗ ಗ್ರೀನ್ ಕಲರ್ನ ಯೂಸ್ ಮಾಡ್ತಾ ಇದ್ದೀವಿ ಅಲ್ವಾ, ಇದೇ ರೀತಿ ಗ್ರೀನ್ ಕಲರ್ ನಾಲ್ಕು ನಾಟ್ ಆದಮೇಲೆ ಮತ್ತೆ ರೆಡ್ ಕಲರ್ ನಾಲ್ಕು, ಮತ್ತೆ ಗ್ರೀನ್ ಕಲರ್ ನಾಲ್ಕು, ಆ ರೀತಿಯಾಗಿ ನಾವು ಫೋರ್ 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 ನಾಟ್ಸ್ನ ನಾವು ನಾಟ್ನ ಜಾಯಿಂಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಪೂರ್ತಿಯಾಗಿ ವೈರ್ನ ಜಾಯಿಂಟ್ ಮಾಡ್ಕೊಂಡಾಗಿದೆ. ಯಾವ ರೀತಿ ಬಂದಿದೆ ಅನ್ನೋದನ್ನು ಮೊದಲಿಗೆ ಎರಡು ಗ್ರೀನ್ ಕಲರ್ ಬಂದಿದೆ, ನಂತರ ಫೋರ್ ಇಂಟು ಫೋರಲ್ಲಿ ನಮಗೆ ನಾಲ್ಕು ನಾಲ್ಕು ನಾಟ್ಸ್ಗಳು ಸಿಕ್ಕಿದೆ. ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ಇಲ್ಲಿ ಇಂಟು ಮಾರ್ಕ್ ಕಾಣಿಸ್ತಿದೆ ಅಲ್ವಾ ರೆಡ್ ಕಲರ್ ವೈರಲ್ಲಿ, ಈ ಇಂಟು ಮಾರ್ಕ್ ಏನು ಕಾಣಿಸ್ತಾ ಇದೆ ವೈರ್ಸು, ಈ ಎರಡು ವೈರ್ಸ್ನ ನಾವು ಜಾಯಿಂಟ್ ಮಾಡಿಕೊಂಡು ನಾಟ್ನ ಹಾಕೋಬೇಕಾಗಿರುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮಗೆ ನೋಡಲಿಕ್ಕೆ. ಈ ಎರಡು ವೈರ್ಸ್ನ ನಾವು ನಾಟ್ನ ಹಾಕಿ ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ not hockey ready ಮಾಡ್ಕೊಳ್ಳೋಣ. ನೋಡಿ, ಹಾಫ್ ಡೈಮಂಡ್ ರೀತಿ ನಮಗೆ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಇದೇ ರೀತಿ ನಾವು ಪಕ್ಕದಲ್ಲೂ ಕೂಡ ಹಾಫ್ ಡೈಮಂಡ್ಸ್ನ ಹಾಕೋಬೇಕಾಗಿರುತ್ತೆ. ಇನ್ನು ನಮಗೆ ನಾಲ್ಕು ಹಾಫ್ ಡೈಮಂಡ್ಸ್ ಸಿಗುತ್ತೆ. ಕಂಪ್ಲೀಟ್ ಮಾಡಿ ನಾನು ನಿಮಗೆ ತೋರಿಸ್ತೇನೆ.
ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ನಮಗೆ ಹಾಫ್ ಡೈಮಂಡ್ ರೀತಿ ಶೇಪ್ ಬಂದಿದೆ. ನಂತರ ನಾವು ಈ ಕಡೆ ಭಾಗದಲ್ಲೂ ಕೂಡ ಇದೇ ರೀತಿ ಹಾಕೋಬೇಕು. ಅದಕ್ಕೋಸ್ಕರ ವೈರ್ ಬ್ಯಾಗನ್ನು ಈ ರೀತಿ ಉಲ್ಟಾ ಮಾಡಿ ಈ ಈ ಭಾಗದಲ್ಲಿ ನಾವೇನು ಹಾಕೊಂಡಿದ್ದೀವಿ ನಾಟ್ಸು ಅದೇ ರೀತಿ ಇಲ್ಲಿ ನಾಟ್ಸ್ನ ಹಾಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು ನೀವೇ, ಇಲ್ಲಿ ಇಂಟು ಶೇಪ್ ನಿಮಗೆ ನೋಡಲಿಕ್ಕೆ ಸಿಗ್ತಾ ಇದೆ ಅಲ್ವಾ, ಅಲ್ಲಿಗೆ ನೀವು ನಾಟ್ಸ್ನ ಹಾಕೋಬೇಕಾಗತ್ತೆ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಯಾವ ರೀತಿ ಬಂದಿದೆ ಅನ್ನೋದನ್ನು ನಮಗೆ ಫೋರ್ ಇಂಟು ಫೋರ್ ಡಿಸೈನಲ್ಲಿ ನಮಗೆ ಈ ಸ್ಟೆಪ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಸ್ಟೆಪ್ ಬಂದು ನೋಡಿ, ಇಲ್ಲಿ ನಮಗೆ ಒಂದು ಮಿಕ್ಸ್ಡ್ ಕಲರ್ not ಸಿಗ್ತಾ ಇದೆ ಅಲ್ವಾ, ಈ ಮಿಕ್ಸ್ಡ್ ಕಲರ್ ನಾಟಲ್ಲಿ ನಾವು ಡೈಮಂಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಡೈಮಂಡ್ ರೀತಿ ನಾವು ನಾಟ್ನ ಹಾಕೋಬೇಕಾಗಿರುತ್ತೆ. ನೋಡಿ, ಇಲ್ಲಿ ಲೈನ್ ಹೋಗ್ತಾ ಇದೆ ಅಲ್ವಾ ವೈರು, ಇದೇ ರೀತಿ ನೀವು line wise four into four diamond ಬರೋ ರೀತಿ ನಾಟ್ನ ಹಾಕೋಬೇಕಾಗಿರುತ್ತೆ. ನಾಟ್ನ ನೀವು ಸ್ವಲ್ಪ ಟೈಟಾಗಿ ಎಳೆದು ಹಾಕೊಳ್ಳಿ. ಈ ರೀತಿ ನೀವು ಲೈನ್ ವೈಸ್ not ಹಾಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ನೀವು ವೈರ್ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೋಬಹುದು. ನಿಮಗೂ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ. ಈ ರೀತಿ ಲೈನ್ ವೈಸ್ ನೀವು ನಾಟ್ನ ಹಾಕ್ಕೊಂಡು ಫೋರ್ ಇಂಟು ಫೋರ್ ಡೈಮಂಡ್ ಬರೋ ರೀತಿ ನೀವು ಈ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನಿಲ್ಲಿ ಫೋರ್ ಇಂಟು ಫೋರ್ ಡೈಮಂಡ್ ಬರೋ ರೀತಿ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇದೇ ರೀತಿ ನಾವು ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ವಾ ಮಿಕ್ಸ್ಡ್ ಕಲರು ಮೂರು ನಾಟು, ಇಲ್ಲೂ ಕೂಡ ಮೂರು ಡೈಮಂಡ್ನ ಹಾಕೋಬೇಕಾಗಿರುತ್ತೆ. ನೋಡಿ, ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಇದೇ ರೀತಿ ನಾವು ಈ ಭಾಗದಲ್ಲೂ ಕೂಡ ಹಾಕೋಬೇಕು. ಅದಕ್ಕೋಸ್ಕರ ಈ ರೀತಿ ವೈರ್ ಬ್ಯಾಗ್ನ ಉಲ್ಟಾ ಮಾಡಿ ಇಲ್ಲಿ ಮಿಕ್ಸ್ಡ್ ಕಲರ್ ಏನು ನಾಟ್ ಕಾಣಿಸ್ತಾ ಇದೆ, ಇಲ್ಲಿ ನಾವು ಫೋರ್ ಇಂಟು ಫೋರ್ ಡೈಮಂಡ್ ಬರೋ ರೀತಿ ನಾಲ್ಕು mixed colour four into four diamond ಬರೋ ರೀತಿ ನಾವು ಹಾಕೋಬೇಕಾಗಿರುತ್ತೆ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಮಿಕ್ಸ್ಡ್ ಕಲರಲ್ಲಿ ನನಗೆ ನಾಲ್ಕು ಡೈಮಂಡ್ಗಳು ಸಿಕ್ಕಿದೆ. ನೆಕ್ಸ್ಟ್ ಸ್ಟೆಪ್ ಬಂದು ಈ ರೆಡ್ ಕಲರ್ ವೈರ್ ಏನಿದೆ ಇದನ್ನು ನಾವು ನಾಟ್ ಹಾಕೋಬೇಕಾಗಿರುತ್ತೆ. ಇಲ್ಲಿ ನಮಗೆ ವಿ ಶೇಪಲ್ಲಿ ನಾವು ನಾಟ್ನ ಹಾಕೋಬೇಕಾಗಿರುತ್ತೆ. ವೈರ್ಸ್ ಎಲ್ಲವೂ ಕೂಡ ನಮಗೆ ಸಮನಾಗಿ ಸಿಗಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ವಿ ಶೇಪಲ್ಲಿ ನಾಟ್ನ ಹಾಕೋಬೇಕಾಗಿರುತ್ತೆ. ಯಾವ ರೀತಿ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ.
ನೋಡಿ, ಈ ರೀತಿ ವಿ ಶೇಪಲ್ಲಿ ಬರೋ ರೀತಿ ನಾವು ನಾಟ್ಸ್ನ ಹಾಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವೇ, ವೈರ್ಸ್ ಎಲ್ಲವೂ ಕೂಡ ಒಂದೇ ಸಮನಾಗಿ ನಮಗೆ ಕಾಣಿಸ್ತಾ ಇದೆ. ನಾಟ್ಸ್ ಎಲ್ಲವೂ ಕೂಡ ಇದೇ ರೀತಿ ನಮಗೆ ನಾಟ್ಸ್ ಎಲ್ಲವೂ ಕೂಡ ಒಂದೇ ಸಮನೆ ಸಿಗಬೇಕು. ಅದಕ್ಕೋಸ್ಕರ ನಾವು ಇಲ್ಲಿ ಆರು ನಾಟ್ಸ್ನ ಮಾತ್ರ ಹಾಕೋತಾ ಇದ್ದೇವೆ. ವಿ ಶೇಪ್ ಬರೋ ರೀತಿ ಆರು ನಾಟ್ಸ್ಗಳನ್ನ ನಾವು ಹಾಕಿ ಈ ಸ್ಟೆಪ್ನ ರೆಡಿ ಮಾಡ್ಕೋತಾ ಇದ್ದೇವೆ. ನೋಡಿ, ನಾನು ಸುತ್ತಲೂ ಕೂಡ ವಿ ಶೇಪಲ್ಲಿ ನಾಟ್ಸ್ನ ಹಾಕಿ ರೆಡಿ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು ನೀವೇ ಯಾವ ರೀತಿ ಕಾಣಿಸ್ತಿದೆ ಅನ್ನೋದನ್ನು. ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಬೇಸ್ ಈ ರೀತಿ ನಾವು ಸ್ವಲ್ಪ ಮಡ್ಚ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಕೂರುತ್ತೆ, ಯಾವುದೇ ರೀತಿಯಲ್ಲಿ ಅಲುಗಾಡೋದಿಲ್ಲ ಅಂತ. ಅದೇ ರೀತಿ ನಾನು ಇಲ್ಲಿ ಬೇಸ್ನ ಸ್ವಲ್ಪ ಮಡ್ಚ್ಕೋತಾ ಇದ್ದೇನೆ. ನೋಡ್ತಾ ಇರ್ಬೋದು ನೀವೇ, ಎಲ್ಲವೂ ಕೂಡ ನಾಟ್ಸ್ ಸಮನಾಗಿ ಬಂದಿರೋದನ್ನು ಯಾವ ರೀತಿ ಬಂದಿದೆ ಅಂತ ಕಾಣಿಸ್ತಿದೆ ಅಲ್ವಾ. ಈ ರೀತಿ ನಮಗೆ ನೋಡಲಿಕ್ಕೆ ಸಿಗುತ್ತೆ ಬೇಸಲ್ಲಿ. ನಂತರ ನೆಕ್ಸ್ಟ್ ಸ್ಟೆಪ್ ಬಂದು ನಾವು ಇಲ್ಲಿ ಮಿನಿ ಡೈಮಂಡ್ ಹಾಕಿದ್ದೀವಿ ಅಲ್ವಾ, ಗ್ರೀನ್ ಕಲರ್ದು, ಈ ವೈರ್ಸ್ಗಳನ್ನ ನಾವು ನಾಟ್ ಹಾಕೋಬೇಕಾಗಿರುತ್ತೆ. ಒಂದೇ ಲೈನಲ್ಲಿ ನಮಗೆ ಕಾಣಿಸ್ತಿದೆ ಅಲ್ವಾ ಸ್ಟ್ರೈಟ್ ವೈರು, ಈ ವೈರನ್ನು ನಾವು ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ನಾವು ನಾಟ್ನ ಹಾಕೋಬೇಕಾಗಿರುತ್ತೆ. ಇದು ಕ್ರಾಸ್ ಕಟ್ ಬ್ಯಾಗ್ ಆಗಿರೋದ್ರಿಂದ ನಮಗೆ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ರನ್ನಿಂಗ್ ವೈರ್ನ ಅವಶ್ಯಕತೆ ಬರೋದಿಲ್ಲ. ಇವಾಗ ನಾವೇನು ಕಟ್ ಮಾಡ್ಕೊಂಡಿದ್ದೀವಿ ಇದೇ ವೈರ್ಸಲ್ಲಿ ನಾವು ರನ್ನಿಂಗ್ ವೈರಾಗಿ ನಾವು ನಾಟ್ನ ಹಾಕ್ಕೊಂಡು ಬ್ಯಾಗ್ನ ರೆಡಿ ಮಾಡ್ಕೋಬೇಕಾಗಿರುತ್ತೆ. ನೋಡ್ತಾ ಇದ್ದೀರಲ್ವ ನಾನು ಯಾವ ರೀತಿ ನಾಟ್ನ ಹಾಕೋತಾ ಇದ್ದೇನೆ ಅಂತ ಕಂಪ್ಲೀಟ್ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ ನೋಡಿ. ನೋಡಿ, ಇಲ್ಲಿ ಒಂದು ಲೈನನ್ನು ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿಗೆ ನಾವು ಸ್ಟಾಪ್ ಮಾಡ್ಕೋಬೇಕಾಗತ್ತೆ. ಗ್ರೀನ್ ಕಲರಲ್ಲಿ ಮೂರು ನಾಟ್ ಬರೋ ರೀತಿ ನಾವು ಹಾಕ್ಕೊಂಡು ಸ್ಟಾಪ್ ಮಾಡ್ಕೊಳ್ಳೋಣ. ನಂತರ ಪಕ್ಕದಲ್ಲೇ ಇನ್ನೊಂದು ವೈರ್ ಇತ್ತಲ್ವ, ಅದನ್ನು ಕೂಡ ನಾವು ಇದೇ ರೀತಿ ಸ್ಟ್ರೈಟ್ ವೈರ್ನ ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ನಾಟ್ನ ಹಾಕ್ಕೊಂಡು ಬರಬೇಕಾಗತ್ತೆ. ಈ ಗ್ರೀನ್ ಕಲರಲ್ಲಿ ಮೂರನೇ ವೈರಿಗೆ ನಾವು ಸ್ಟಾಪ್ ಮಾಡ್ಕೊಳ್ಳೋಣ. ಆಗ ಎಲ್ಲವೂ ಕೂಡ ನಮಗೆ ಒಂದೇ ಸಮಕ್ಕೆ ನಾಟ್ಸ್ಗಳು ನೋಡಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಸ್ಟೆಪ್ಪು ನಾವು ಮೂಲೆ ತಿರುಗಿಸ್ಕೊಳ್ಳೋ ಸ್ಟೆಪ್ ಕೂಡ ಇರೋದ್ರಿಂದ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಸ್ಟೆಪ್ಸ್ಗಳ ಅರ್ಥ ಆಗೋದಿಲ್ಲ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ, ನಾನಿಲ್ಲಿ ಎರಡು ಲೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಇದೇ ರೀತಿ ನಾವು ಈ ಭಾಗದಲ್ಲೂ ಕೂಡ ಹಾಕೋಬೇಕು. ಈ ಭಾಗದಲ್ಲೂ ಕೂಡ ಎರಡು ವೈರ್ ಕಾಣಿಸ್ತಿದೆ ಅಲ್ವಾ ನಿಮಗೆ, ಗ್ರೀನ್ ಕಲರ್ ವೈರು. ಈ ಎರಡು ವೈರನ್ನು ನಾವು ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ನಾಟನ್ನ ಹಾಕೋಬೇಕಾಗಿರುತ್ತೆ. ನೋಡಿ, ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೋತಾ ಇದ್ದೇನೆ. ಇದು ಲಾಸ್ಟ್ ನಾಟ್ಸ್ ಆಗಿರುತ್ತೆ. ಸ್ವಲ್ಪ ನೀವು ನಾಟನ್ನ ಟೈಟಾಗಿ ಎಳೆದು ಹಾಕೋಬೇಕಾಗತ್ತೆ. ಇದು ಬೇಸಲ್ಲಿ ನೀವು ನಾಟ್ಸ್ನ ಸ್ವಲ್ಪ ಟೈಟಾಗಿ ಎಳೆದು ಹಾಕೊಳ್ಳೋದ್ರಿಂದ ಬ್ಯಾಗ್ ತುಂಬಾ ಗ್ರಿಪ್ ಆಗಿರುತ್ತೆ. ನೋಡಿ, ನಾನಿಲ್ಲಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು ನಿಮಗೆ ವಿ ಶೇಪಲ್ಲಿ ನಮಗೆ ಕಾಣಿಸ್ತಾ ಇದೆ. ಎಲ್ಲ ನಾಟ್ಸು ಕೂಡ ನಮಗೆ ಸಮನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ನಾವು ಈ ಭಾಗದಲ್ಲೂ ಕೂಡ ಈ ಎರಡು ವೈರ್ನ ನಾವು ಇಲ್ಲಿ ನಾಟ್ ಹಾಕ್ಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ಯಾವ ರೀತಿ ಕಾಣಿಸ್ತಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಈ ರೀತಿ ಸ್ವಲ್ಪ ಮಡ್ಚ್ಕೊಳ್ಳಿ ಬೇಸ್ನ, ಸ್ಟಿಫಾಗಿ ಕೂರುತ್ತೆ ನಿಮಗೆ ಬೇಸು. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ನಮಗೆ ಮೂರು ಗ್ರೀನ್ ಕಲರ್ ನಾಟ್ಸ್ ಕಾಣೋ ರೀತಿ ಸುತ್ತಲೂ ಕೂಡ ಬಂದಿದೆ. ಕಾಣಿಸ್ತಾ ಇರ್ಬೋದು ನಿಮಗೆ ತ್ರೀ ಗ್ರೀನ್ ಕಲರ್ ನಾಟ್ಸ್ ಕಾಣಿಸ್ತಾ ಇದೆ ಅಲ್ವಾ. ಇಲ್ಲಿ ನಾವು ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ಈ ಸ್ಟೆಪ್ಪಲ್ಲಿ ಯಾವ ರೀತಿ ಮೂಲೆ ತಿರುಗಿಸ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ಇಲ್ಲಿ ನಮಗೆ ಸ್ಟ್ರೈಟ್ ವೈರ್ ಕಾಣಿಸ್ತಿದೆ ಅಲ್ವಾ, ಮೇಲ್ಭಾಗದಲ್ಲಿನ ವೈರಲ್ಲ, ಈ ಕಡೆ ಭಾಗದಲ್ಲಿ ನಮಗೆ ಸ್ಟ್ರೈಟ್ ಎರಡು ಗ್ರೀನ್ ಕಲರ್ ವೈರ್ ಕಾಣಿಸ್ತಿದೆ ಅಲ್ವಾ. ಈ ಗ್ರೀನ್ ಕಲರ್ ವೈರನ್ನು ನಾವು ಈ ರೀತಿ ನಾಟ್ ಹಾಕೋಬೇಕಾಗತ್ತೆ. ಇಲ್ಲಿ ನಾವು ಮೂಲೆನ ತಿರುಗಿಸ್ಕೋಬೇಕಾಗಿರುತ್ತೆ. ಯಾವುದೇ ರೀತಿಯಾಗಿ ಇಂಟು ಮಾರ್ಕ್ ಶೇಪಲ್ಲಿ ವೈರ್ ಇದೆಯಲ್ಲ ಅದಲ್ಲ, ಇಲ್ಲಿ ಸ್ಟ್ರೈಟ್ ಲೈನ್ ನಮಗೆ ಏನು ಕಾಣಿಸ್ತಾ ಇತ್ತು ವೈರು, ಅಲ್ಲಿ ನಾವು ಎರಡು ವೈರನ್ನು ನಾಟ್ ಹಾಕಿ ಮೂಲೆನ ತಿರುಗಿಸ್ಕೋಬೇಕಾಗತ್ತೆ. ಕನ್ಫ್ಯೂಸ್ ಆಗಬೇಡಿ, ತುಂಬಾ ಸಿಂಪಲ್ ಇರುತ್ತೆ ಸ್ಟೆಪ್ಸ್ಗಳು, ದಯವಿಟ್ಟು ಅಬ್ಸರ್ವ್ ಮಾಡಿ. ನೋಡಿ, ಇಲ್ಲಿ ಸ್ಟ್ರೈಟ್ ವೈರ್ ಕಾಣಿಸ್ತಿದೆ ಅಲ್ವಾ ಗ್ರೀನ್ ಕಲರಲ್ಲಿ, ಈ ಸ್ಟ್ರೈಟ್ ವೈರನ್ನು ನಾವು ಮೂಲೆ ತಿರುಗಿಸ್ಕೋಬೇಕಾಗಿರುತ್ತೆ. ನೋಡಿ, ಈ ರೀತಿ ನಾವು ನಾಟ್ನ ಹಾಕಿ ಮೂಲೆನ ತಿರುಗಿಸ್ಕೋಬೇಕಾಗಿರುತ್ತೆ ನಾಲ್ಕು ಭಾಗದಲ್ಲೂ ಕೂಡ. ಈಗ ಎರಡು ಭಾಗ ಕಂಪ್ಲೀಟ್ ಆಗಿದೆ ನಮಗೆ. ಈ ಕಡೆ ಭಾಗದಲ್ಲೂ ಕೂಡ ಇದೇ ರೀತಿ ನಾವು ಮೂಲೆನ ತಿರುಗಿಸ್ಕೋಬೇಕು. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ ನೋಡಿ, ಕನ್ಫ್ಯೂಸ್ ಆಗಬೇಡಿ. ಇಲ್ಲಿ ಸ್ಟ್ರೈಟ್ ವೈರ್ ಏನಿದೆ ಗ್ರೀನ್ ಕಲರು, ಈ ವೈರನ್ನು ನಾವು ಮೂಲೆ ತಿರುಗಿಸ್ಕೋಬೇಕಾಗಿರುತ್ತೆ. ಈ ರೀತಿ ನಾವು ಮೂಲೆನ ತಿರುಗಿಸ್ಕೊಳ್ಳೋಣ. ನೋಡಿ, ನಾನು ಪ್ರೀವಿಯಸ್ ವೀಡಿಯೋದಲ್ಲೆಲ್ಲ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ, ನಾವು ಯಾವಾಗ ಮೂಲೆ ತಿರುಗಿಸ್ಕೊಂಡ್ರೂ ಕೂಡ ನಮಗೆ ಟ್ರಯಾಂಗಲ್ ಶೇಪಲ್ಲಿ ಸಿಗುತ್ತೆ. ಟ್ರಯಾಂಗಲ್ ಶೇಪಲ್ಲಿ ಸಿಕ್ಕಿದರೆ ಮಾತ್ರ ನಾವು ಮೂಲೆ ತಿರುಗಿಸ್ಕೊಂಡಿರೋದು ಸರಿ ಇದೆ ಅಂತ. ಇಲ್ಲೂ ಕೂಡ ಅಷ್ಟೇ, ನಮಗೆ ನಾಲ್ಕು ಭಾಗದಲ್ಲೂ ಕೂಡ ನಾಲ್ಕು ಸೈಡಲ್ಲೂ ಕೂಡ ನಮಗೆ ಟ್ರಯಾಂಗಲ್ ಶೇಪ್ ಸಿಕ್ಕಿದೆ. ತೋರಿಸ್ತೀನಿ ನೋಡಿ ನಿಮಗೆ ಯಾವ ರೀತಿ ಟ್ರಯಾಂಗಲ್ ಶೇಪ್ ಬಂದಿದೆ ಅನ್ನೋದನ್ನು. ನಾಲ್ಕು ಭಾಗದಲ್ಲೂ ಕೂಡ ನಮಗೆ ಇದೇ ರೀತಿ ಟ್ರಯಾಂಗಲ್ ಶೇಪ್ ಸಿಕ್ಕಿದೆ. ಇವಾಗ ನಾವು ನಾಲ್ಕು ಕಡೆ ಮೂಲೆಯನ್ನು ತಿರುಗಿಸ್ಕೊಂಡಾಗಿದೆ. ಇವಾಗ ನಾವು ಬ್ಯಾಗ್ದು ಹೈಟ್ನ ಹಾಕೋತಾ ಹೋಗಬೇಕಾಗಿರುತ್ತೆ. ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತೇನೆ.
ನೋಡಿ, ಇವಾಗ ಮೂಲೆ ತಿರುಗಿಸ್ಕೊಂಡಾಗಿ ಸ್ಟ್ರೈಟ್ ವೈರ್ ಬಂದಿದೆ ಅಲ್ವಾ, ಈ ವೈರನ್ನು ನಾವು ಈ ಭಾಗದಲ್ಲಿ ನಾಟ್ಸ್ನ ಹಾಕ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಈ ವೈರ್ ಈ ಕಡೆ ಭಾಗದಲ್ಲಿ ಏನು ಬಂದಿದೆ ಈ ಸ್ಟ್ರೈಟ್ ವೈರು, ಇದನ್ನು ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ನಾವು ನಾಟ್ನ ಹಾಕ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಯಾವ ರೀತಿ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ ನೋಡಿ. ನೋಡಿ, ಇವಾಗ ಇಲ್ಲೇನು ಕಂಪ್ಲೀಟ್ ಆಗಿದೆ ಅಲ್ವಾ, ಇದೇ ರೀತಿ ಈ ಕಡೆ ಮೂಲೆ ತಿರುಗಿಸ್ಕೊಂಡಿರೋ ವೈರ್ ಬಂದಿದೆ ಅಲ್ವಾ, ಈ ಭಾಗದಲ್ಲೂ ಕೂಡ ನಾವು ಸ್ಟ್ರೈಟ್ ವೈರ್ ಏನಿದೆ ಅದನ್ನು ರನ್ನಿಂಗ್ ವೈರಾಗಿ ಯೂಸ್ ಮಾಡಿಕೊಂಡು ಲೈನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ ಯಾವ ರೀತಿ ಕಾಣಿಸ್ತಿದೆ ಅನ್ನೋದನ್ನು. ಇದೇ ರೀತಿ ನಾವು ಈ ಭಾಗದಲ್ಲೂ ಕೂಡ ಕಂಪ್ಲೀಟ್ ಮಾಡ್ಕೊಳ್ಳೋಣ. ವಿ ಶೇಪಲ್ಲಿ ನಾವು ವೈರ್ ಏನು ಮೂಲೆ ತಿರುಗಿಸ್ಕೊಂಡಿರೋ ವೈರ್ ಬಂದಿದೆ ಇದನ್ನು ನಾವು not hockey complete ಮಾಡ್ಕೊಳ್ಳೋಣ. ನೋಡಿ, ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನಂತರ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಬ್ಯಾಗ್ದು ಮೇಲ್ಭಾಗನ ಹಾಕೋಬೇಕಾಗಿರುತ್ತೆ. ಮೇಲ್ಭಾಗ ಬಂದು ಇಲ್ಲಿ ನಮಗೆ ಇಂಟು ಶೇಪಲ್ಲಿ ವೈರ್ಸ್ ಕಾಣಿಸ್ತಿದೆ ಅಲ್ವಾ, ಎಲ್ಲವನ್ನು ಕೂಡ ನಾವು ನಾಟ್ ಹಾಕೋಬೇಕಾಗತ್ತೆ. ನಾವಿಲ್ಲಿ ಬೇಸಲ್ಲಿ ಹಾಕಿದ್ದೀವಿ ಅಲ್ವಾ ಡೈಮಂಡ್ ಬರೋ ರೀತಿ, ರೆಡ್ಡು ಗ್ರೀನು ಮಿಕ್ಸ್ಡ್ ಕಲರು, ಇದೇ ರೀತಿ ನಮಗೆ ಡೈಮಂಡ್ಗಳು ಸಿಗುತ್ತೆ. ಪೂರ್ತಿಯಾಗಿ ನಾವು ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಭಾಗನ ಪೂರ್ತಿಯಾಗಿ ಕಂಪ್ಲೀಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ ಯಾವ ರೀತಿ ಬಂದಿದೆ ಅಂತ. ನಮಗೆ red colour, green colour, mixed diamond ಎಲ್ಲವೂ ಕೂಡ ನಮಗೆ ಸಿಕ್ಕಿದೆ. ಈ ರೀತಿಯಾಗಿ ನಮಗೆ ಬ್ಯಾಗು ಫಿನಿಶಿಂಗ್ ಬರುತ್ತೆ. ಇದೇ ರೀತಿ ನಾವು ಈ ಕಡೆ ಭಾಗದಲ್ಲೂ ಕೂಡ ನಾವು ಡೈಮಂಡ್ ಶೇಪಲ್ಲಿ ನಾಟ್ಸ್ನ ಹಾಕಿ ಬ್ಯಾಗ್ ಮೇಲ್ಭಾಗನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಇಂಟು ಶೇಪಲ್ಲಿ ಕಾಣಿಸ್ತಿದೆ ಅಲ್ವಾ, ಎಲ್ಲ ವೈರ್ಸ್ನು ಕೂಡ ನಾವು ನಾಟ್ ಹಾಕ್ಕೊಂಡು ಪೂರ್ತಿಯಾಗಿ ಬ್ಯಾಗ್ದು ಮೇಲ್ಭಾಗನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ಪೂರ್ತಿಯಾಗಿ ಬ್ಯಾಗ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ. ನೋಡ್ತಾ ಇರ್ಬೋದು ನಿಮಗೆ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಇಲ್ಲಿ ನಮಗೆ ಹೆಚ್ಚಾಗಿ ವೈರ್ ಉಳ್ಕೊಂಡಿರುತ್ತೆ ಅಲ್ವಾ, ಈ ವೈರನ್ನು ಸ್ವಲ್ಪ ದೂರ ಬಿಟ್ಟು ನಾವು ಕಟ್ ಮಾಡ್ಕೋಬೇಕಾಗಿರುತ್ತೆ. ಇಲ್ಲಿ ಏನಕ್ಕೋಸ್ಕರ ಇಷ್ಟು ವೈರ್ ಉಳ್ಕೊಂಡಿದೆ ಅಂತ ಅಂದರೆ ನಾವು ಮೂಲೆ ತಿರುಗಿಸ್ಕೊಂಡಿದ್ದೀವಿ ಅಲ್ವಾ, ಇಲ್ಲಿ ನಮಗೆ ಫೋರ್ ಇಂಟು ಫೋರ್ ಡೈಮಂಡ್ ಬಂದಿರೋದಿಲ್ಲ ಇಲ್ಲಿ ನಮಗೆ, ಅದಕ್ಕೋಸ್ಕರ ನಮಗೆ ಹೆಚ್ಚಾಗಿ ವೈರ್ ಉಳ್ಕೊಂಡಿರುತ್ತೆ. ಈ ವೈರನ್ನು ಸ್ವಲ್ಪ ದೂರ ಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಸುತ್ತಲೂ ಕೂಡ ಹೆಚ್ಚಾಗಿ ವೈರ್ ಏನಾದರೂ ಉಳ್ಕೊಂಡಿದ್ರೆ ಈ ರೀತಿ ಕಟ್ ಮಾಡಿಕೊಂಡು ಸ್ವಲ್ಪ ದೂರ ಬಿಟ್ಟು ಕಟ್ ಮಾಡಿಕೊಂಡು ನಂತರ ನಾವು ವೈರ್ನ ತೂರಿಸ್ಕೋಬೇಕಾಗಿರುತ್ತೆ. ಇದು ಡೈಮಂಡ್ ಶೇಪ್ ಬ್ಯಾಗ್ ಆಗಿರೋದ್ರಿಂದ ನೋಡಿ ಈ ರೀತಿ ನಾವು ಇಂಟು ಮಾರ್ಕ್ ಶೇಪಲ್ಲಿ ನಾವು ವೈರ್ನ ತೂರಿಸ್ಕೋಬೇಕು. ಈ ಕಡೆ ಭಾಗದಲ್ಲಿರ್ತಕ್ಕಂಥ ವೈರ್ಸ್ನ ಈ ಕಡೆ ಭಾಗಕ್ಕೆ ತೂರಿಸ್ಕೋಬೇಕು.
ಬಲಭಾಗದಲ್ಲಿರೋ ವೈರ್ಸ್ನ ಎಡಭಾಗಕ್ಕೆ ತೂರಿಸ್ಕೋಬೇಕು, ಎಡಭಾಗದಲ್ಲಿರ್ತಕ್ಕಂಥ ವೈರ್ಸ್ನ ಬಲಭಾಗಕ್ಕೆ ತೂರಿಸ್ಕೋಬೇಕಾಗತ್ತೆ. ಇಂಟು ಶೇಪ್ ಬರೋ ರೀತಿಯಲ್ಲಿ ನಾವು ವೈರ್ಸ್ನ ತೂರಿಸ್ಕೊಂಡು ಕಂಪ್ಲೀಟ್ ಮಾಡ್ಕೋಬೇಕಾಗಿರುತ್ತೆ. ಈ ಸ್ಟೆಪ್ಪನ್ನು ನಾನು ನಿಮಗೆ ತೋರಿಸ್ತೇನೆ ಕಂಪ್ಲೀಟ್ ಮಾಡಿ ನೋಡಿ. ಈ ರೀತಿಯಾಗಿ ಬಲಭಾಗದಲ್ಲಿರ್ತಕ್ಕಂಥ ವೈರ್ನ ಎಡಭಾಗಕ್ಕೆ ತೂರಿಸ್ಕೋಬೇಕಾಗತ್ತೆ. ನಂತರ ಎಡಭಾಗದಲ್ಲಿರ್ತಕ್ಕಂಥ ವೈರ್ನ ಬಲಭಾಗಕ್ಕೆ ತೂರಿಸ್ಕೋಬೇಕು. ಈ ರೀತಿ ಒಂದು ವೈರ್ ಆದಮೇಲೆ ಒಂದು ವೈರ್ ಆ ರೀತಿ ನಾವು ವೈರ್ನ ತೂರಿಸ್ಕೋಬೇಕಾಗತ್ತೆ. ಲೆಫ್ಟ್ ಟು ರೈಟ್ ಆ ರೀತಿ ತೂರಿಸ್ಕೋಬೇಕಾಗತ್ತೆ. ನಂತರ ವೈರೆಲ್ಲವನ್ನು ತೂರಿಸ್ಕೊಂಡ ನಂತರ ಎಕ್ಸ್ಟ್ರಾ ವೈರ್ಸ್ ಏನಾದರೂ ಇದ್ದರೆ ಒಳಗಡೆ ಅದನ್ನು ನಾವೆಲ್ಲವನ್ನು ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಪೂರ್ತಿಯಾಗಿ ಕಂಪ್ಲೀಟ್ ಮಾಡ್ಕೊಂಡಿದ್ದೇನೆ ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ. ಒಳಗಡೆ ಯಾವುದೇ ರೀತಿಯಾಗಿ ವೈರ್ ಕೈಗೆ ತರಿಸ್ತಾ ಇಲ್ಲ, ನೀಟಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ. ನೀವು ಕೂಡ ಅಷ್ಟೇ ಒಳಗಡೆ ಯಾವುದಾದ್ರೂ ಎಕ್ಸ್ಟ್ರಾ ವೈರ್ಸ್ಗಳಿದ್ರೆ ಎಲ್ಲವನ್ನು ಕೂಡ ಕಟ್ ಮಾಡ್ಕೊಳ್ಳಿ. ಪೂರ್ತಿಯಾಗಿ ಬ್ಯಾಗ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಯಾವುದಾದ್ರೂ ಸ್ಟೆಪ್ಸ್ ಅರ್ಥ ಆಗಿಲ್ಲ ಅಂತ ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ಹ್ಯಾಂಡಲ್ನ ಯಾವ ರೀತಿ ಹಾಕೋದು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನೀವೇನಾದರೂ ವೈರ್ ಬ್ಯಾಗ್ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವೆರೈಟಿ ಡಿಸೈನ್ಸ್ನ ನಾನು ನಿಮಗೆ ಮುಂದಿನ ವೀಡಿಯೋಸಲ್ಲಿ ಅಪ್ಲೋಡ್ ಮಾಡಿ ತಿಳಿಸ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.